ಹರೇ ಶ್ರೀನಿವಾಸ, anisike ಚಾನಲ್ಗೆ ಸ್ವಾಗತ. ಇವತ್ತು grahana ಇದೆ. ಇವತ್ತಿನ ದಿನ ಏನು ಮಾಡಿದ್ರೆ ಒಳ್ಳೆಯದು, ಏನು ಮಾಡಿದ್ರೆ ಒಳ್ಳೆಯದಲ್ಲ ಅನ್ನೋ ವಿಷಯದ ಬಗ್ಗೆ ಇವತ್ತು ನಾನು ನಿಮಗೆಲ್ಲ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ನನಗೆ ತಿಳಿದಿರೋದು ನಾನು ತಿಳಿಸ್ತೀನಿ, ಗೊತ್ತಿಲ್ಲದೆ ಇದ್ದವರು ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದನೇ ನಾನು ಈ ವಿಡಿಯೋ ಮಾಡ್ತಿರೋದು. ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. grahana ಹಿಡಿಯೋ ಸಮಯ, ಬಿಡೋ ಸಮಯ ನಿಮಗೆ ಗೊತ್ತೇ ಇದೆ, ಮತ್ತು ಸಪ್ರೇಟಾಗಿ ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಒಂದು ಇನ್ನೊಂದೇನು ಅಂತಂದರೆ, grahana ಹಿಡಿದ ತಕ್ಷಣ ಸ್ನಾನ ಕಂಪಲ್ಸರಿ ಎಲ್ಲರೂ ಮಾಡಲೇಬೇಕು. ತುಂಬ ಒಳ್ಳೆಯದು. ಹಿರಿಯರು ಏನೇ ಒಂದು ವಿಷಯ ನಮಗೆ ಹೇಳಿದ್ರು ನಮ್ಮ ಒಳ್ಳೆಯದಕ್ಕೆ ಆಗಿರತ್ತೆ, ಅದನ್ನು ಪ್ರಶ್ನೆ ಮಾಡಬಾರ್ದು. ಹೀಗೆ ಒಬ್ಬರು ಪಾನ್ಕಾನ್ ನರಸಿಂಹ ಅಂತ ಹೇಳಿ ಆಂಧ್ರನಲ್ಲಿದೆ, ಆ ದೇವ್ರ ಗುಡಿನಲ್ಲಿ ಒಬ್ಬರು ಏನಾಗ್ಬಿಡುತ್ತೆ, ಈ ಪಾನ್ಕಾನ್ ನರಸಿಂಹ ದೇವರಲ್ಲಿ ದೇವ್ರಿಗೆ ಏನೇ ಒಂದು ಹಾಕಿದ್ರು ಅರ್ಧ ಎಲ್ಲಿ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ಇನ್ನು ಅರ್ಧ ಮಾತ್ರ ನಮಗೆ ಒಂದು ಒಳಗೆ ಹಾಕಿದ್ದು ನಮಗೆ ಸಿಗತ್ತೆ. ಒಂದು ಪಾನಕ ಆಗಿರಬಹುದು, ಇನ್ನೇನೇ ಹಾಕಿದ್ರೂ ಅರ್ಧ ಮಾತ್ರ ನಮಗೆ ಸಿಗತ್ತೆ. ಹೀಗೆ ಒಂದು ಪ್ರತೀತಿ. ಯಾರೋ ಒಬ್ಬರು ಪರೀಕ್ಷೆ ಮಾಡೋಣ ಅಂಥೇಳಿ ಕೈ ಹಾಕಿದ್ರಂತೆ ಒಳಗಡೆ, ಬಾಯಿ ಒಳಗಡೆ ಹಾಕಿದ ತಕ್ಷಣ ಅರ್ಧ ಕೈ ಹೊಟ್ಟೋಯ್ತಂತೆ ಅವ್ರಿಗೆ. ಹಾಗಾಗಿ ದಯವಿಟ್ಟು ಯಾವೊಂದನ್ನು ಗ್ರಹಣದ ವಿಷಯನೇ ಆಗಿರಬಹುದು, ಇನ್ನೊಂದು ವಿಷಯನೇ ಆಗಿರಬಹುದು, ನಾವು ಪ್ರಶ್ನೆ ಮಾಡಬಾರ್ದು. ಅವರು ಒಂದು ಆಚಾರ ವಿಚಾರ ಮಾಡಿರೋದನ್ನು ನಾವು ಮಾಡ್ತಾ ಹೋಗಬೇಕೇ ಹೊರತಾಗಿ, ಯಾಕೆ ಅಂದರೆ ಇದೊಂದು ಮಾಡಬಹುದು ಅಥವಾ ಇದನ್ನು ಮಾಡಬಾರ್ದು ಅಂತಂದರೆ ಸರಿಯಾಗಿ ಯಾರೂ ಉತ್ತರ ಕೊಡೋರಿಲ್ಲ. ಕೊಟ್ಟರು ಅದಕ್ಕೆ ಇನ್ನೇನೋ ಒಂದು ಪ್ರಶ್ನೆಗಳನ್ನ ಇಡ್ತಾರೆ, ಅನುಮಾನ ನಂಗಿದಿದೆ, ಆ ಥರ ಯಾಕೆ, ಈ ಥರ ಯಾಕೆ ಅಂಥೇಳಿ. ಹೀಗಿದ್ದಾಗ ಆದಷ್ಟು ದೊಡ್ಡೋರು ಮಾಡ್ತಾರೆ ಅಂತ ಮಾಡ್ಕೊಂಡು ಹೋಗಿ. ಹಾಗಂತ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನೀವು ಇದೇ ಥರ ಹೇಳ್ತೀರಾ, ತಿಳ್ಕೊಳ್ಳೇಬಾರ್ದಾ? ಪೂಜಾ ವಿಧಾನಗಳನ್ನ ನಾವು ತಿಳ್ಕೊಂಡು ಮಾಡಿದ್ರೆ ಫಲ ಹೆಚ್ಚು. ಆದರೆ ಇನ್ನು ಕೆಲವೊಂದು ವಿಷಯಗಳನ್ನ ನಾವು ಯಾವ ಕಾರಣಕ್ಕೂ ಪ್ರಶ್ನೆ ಮಾಡಬಾರ್ದು. ಮಾಡಿದಷ್ಟು ಅನುಮಾನ ಹೆಚ್ಚಾಗತ್ತೆ. ಅವ್ರು ನಮಗೆ ತಿಳಿಸಿದಾಗ ಇದ್ಯಾಕೆ ಹಾಗೆ ಯಾಕೆ ಅಂತೀವಿ, ನಾವು ಅದನ್ನು ಒಪ್ಪೋದು ಇಲ್ಲ. ದಯವಿಟ್ಟು ಪ್ರಶ್ನೆ ಮಾಡಬೇಡಿ ಗ್ರಹಣದ ಮಾತ್ರ. ನಂಗೆ ತಿಳಿದಿರೋದೇನು ನಾನು ನಿಮಗೆ ತಿಳಿಸ್ತಿದ್ದೀನಿ. ಈಗ ವಿಷಯಕ್ಕೆ ಬರ್ತೀನಿ ಮತ್ತೆ. ಸ್ನಾನ ಮಾಡಿ, ಹರಿನಾಮ ಹರಿನಾಮ ಸ್ಮರಣೆ ಮಾಡಿ, ನಿಮಗೆ ತಿಳಿದಿರುವಂಥ ಸಣ್ಣ ಪುಟ್ಟ ಶ್ಲೋಕಗಳನ್ನ ಹೇಳ್ಕೊಳ್ಳಿ. ಆದಷ್ಟು ಎದ್ದು ಹರಿನಾಮ ಸ್ಮರಣೆ ಮಾಡೋದೇ ಉತ್ತಮ ಕಲ್ಪ, ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ನಮಗೆ ಈ ಸಾರ್ತಿ ಮೂರು ಗಂಟೆ ಮೇಲೆ ನಮಗೆ ಸಾಧನೆ ಮಾಡೋಕ್ಕೆ ಒಂದು ಅವಕಾಶ ಇದೆ. ಯಾಕಂದರೆ ತುಂಬ ಜಾಸ್ತಿ ಇದೆ ಟೈಮು. ಆದಷ್ಟು ಹರಿನಾಮ ಸ್ಮರಣೆ ಮಾಡೋಣ, ನಮಗೆ ಗೊತ್ತಿರುವಂಥ ಶ್ಲೋಕಗಳನ್ನ ಹೇಳ್ಕೊಳ್ಳೋಣ ಹೇಳ್ಕೊಳ್ಳೋಣ ಪ್ರವಚನಗಳನ್ನ ಕೇಳೋಣ. ಆದರೆ ಈಗ ಇಂಥ ಗ್ರಹಣದ ಸಮಯದಲ್ಲಿ ಪೂಜೆ ಅನ್ನೋದು ಮಾಡೋದಲ್ಲ. ಯಾಕೆ ಅಂತಂದರೆ ಆ ವಿಗ್ರಹಗಳೆಲ್ಲ ಆಗಿರಬಹುದು, ಸಾಲಿಗ್ರಾಮ ಪೂಜೆ ಮಾಡೋರು ಆಗಿರಬಹುದು, ನೀರು ಉಳಿದು ಬಿಟ್ಟರೆ ಅದು ಮೈಲಿಗೆ ತುಂಬ ಪಾಪನೇ ಬರುತ್ತೆ. ಹಾಗಾಗಿ ಪೂಜೆ ಮಾಡಬೇಡ್ರಿ, ಜಪ ಮಾಡಿರಿ, ದೇವ್ರ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ಅನಾರೋಗ್ಯದ ಸಮಸ್ಯೆ ಇದೆ ಅಂತಂದರೆ ಅಂಥವರು ಅಶ್ವಿನಿ ದೇವತೆಗಳನ್ನ ಸ್ಮರಣೆ ಮಾಡಬೇಕು, ತುಂಬ ಒಳ್ಳೆಯದು. ಮದುವೆ ಆಗಿಲ್ಲದೆ ಇದ್ದವರು ಲಕ್ಷ್ಮೀ ಶೋಭಾನ ಹೇಳ್ಕೊಳ್ಳಿ. ಹೀಗೆ ತುಂಬ ಸ್ತೋತ್ರಗಳ ಇದೆ ಸ್ತೋತ್ರಗಳಿದೆ. ಭಗವದ್ಗೀತೆ ಇಷ್ಟಪಡೋರು ಭಗವದ್ಗೀತೆ ಹೇಳ್ಕೊಳ್ಳಿ. ನಿಮ್ಗೇನು ಇಷ್ಟನೋ ಆ ಒಂದು ದೇವ್ರ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ, ನಿಮಗೆ ಒಳ್ಳೆಯದು. ಆಮೇಲೆ ಬಿಟ್ಟು ಸ್ನಾನನೂ ಮಾಡಿ. ಇನ್ನೊಂದು ಮುಖ್ಯವಾದ ವಿಷಯ ತಿಳಿಸ್ಬೇಕು ಅಂತಿದ್ದೀನಿ, ಅದೇನು ಅಂತಂದರೆ ಯಾವ ಕಾರಣಕ್ಕೂ ಮಲ್ಕೊಳ್ಬಾರ್ದು. ಮಲ್ಕೊಂಡ್ರೆ ಅನಾರೋಗ್ಯನೇ ಆಗತ್ತೆ, ಮಲ್ಕೊಳ್ಳೋದು ಮಾಡಬೇಡಿ ಈ ಸಮಯದಲ್ಲಿ. ಆದರೆ ಇನ್ನೊಂದೇನು ಅಂದರೆ ಅಶಕ್ತರು, ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಮಲ್ಕೊಳ್ಬಹುದು. ತೀರಾ ವಯಸ್ಸಾದವರು, ಮಕ್ಕಳುಗಳು ಅಂಥವ್ರು ಮಲ್ಕೋಬಹುದು. ಇನ್ನೊಂದೇನು ಅಂತಂದರೆ ಗರ್ಭಿಣಿ ಸ್ತ್ರೀಯರು ಹೊರಗಡೆ ಒಂದೇ ಒಂದು ಕಿರಣ ಕೂಡ ಬರಬಾರ್ದು ಅಂತಾರೆ. ಹಾಗಾಗಿ ಫುಲ್ಲು ಕ್ಲೋಸ್ಡ್ ಆಗಿರುವಂಥ ರೂಮಲ್ಲಿ ಕೂತ್ಕೊಳ್ಳಿ. ಗರ್ಭಿಣಿ ಸ್ತ್ರೀಯರು ಮಾತ್ರ ಹೊರಗಡೆ ಬರಲೇಬೇಡ್ರಿ. ಬಂದರೂ ಕೂಡ ಏನಾಗತ್ತೆ ಅಂತಂದರೆ ಹೊರಗಡೆ ಯಾವುದೇ ಒಂದು ಕಿರಣ, ಸಣ್ಣ ಕಿರಣ ಒಳಗಡೆ ಬಂದರು ಅಂದರೆ ಗರ್ಭಿಣಿ ಸ್ತ್ರೀ ಮೇಲೆ ಬಿದ್ದರೆ ಮಗುಗೆ ತುಂಬ ಅಪಾಯಕಾರಿ ಅದು. ಯಾಕೆ ಅಂತಂದರೆ ಅಂಗಊನ ಆಗೋದು, ಬುದ್ಧಿಮಾಂದ್ಯ ಮಕ್ಕಳು ಹುಟ್ಟೋದು ಈ ಕ ಈ ಒಂದು ಕಾರಣಕ್ಕೇ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ತುಂಬ ಹುಷಾರಾಗಿರಿ. ಯಾವುದೋ ಒಂದು ಹುಡುಗಿ ಪಾಪ ಎಷ್ಟು ಹುಷಾರಾಗಿದ್ದರೂ ಏನು ಗ್ರಹಚಾರನೋ ಏನೋ ಗೊತ್ತಿಲ್ಲ, ಯಾರೋ ಹೊರಗಿಂದ ಬಂದಿದ್ದಾರೆ, ಬಾಗಿಲು ತಟ್ಟಿದ್ದಾರೆ. ತಟ್ಟಿದ ತಕ್ಷಣ ಯಾರೂ ಇಲ್ಲವಲ್ಲ, ಇನ್ನೇನು ಮಾಡೋದು, ನಾನೇ ತೆಗಿಬೇಕು ಬಾಗಿಲು ಅಂತ ಹೇಳಿ ಬಾಗಿಲು ತೆಗೆದಿದ್ದಾರಷ್ಟೇ. ಅವರೇ ಆ ಹುಡುಗಿ, ಆ ಹೆಣ್ಮಗಳೇನು ಒಳಗಡೆ ಹೋಗಿಲ್ಲ. ಅಷ್ಟು ಹುಷಾರಾಗಿದ್ದರೂ ಕೂಡ ಮಗುಗೆ ಬಾಯಿ ಹರಿದಿರೋ ಮಗು ಹುಟ್ಟಿದೆ. ತುಟಿ ಹರಿದಿರೋ ಮಗು ಅಂತಾರಲ್ಲ, ಆ ಮಗು ಹುಟ್ಟಿ ಹುಟ್ಟಿತು ಪಾಪ ಅವ್ರಿಗೆ. ಎಷ್ಟು ದುಃಖ ಹೇಳಿ. ಆ ತುಟಿ ಏನೋ ಹೊಲಿಗೆ ಹಾಕಿದ್ರು ಎಲ್ಲ ಸರಿ ಹೋಯಿತು, ಆದರೆ ಎಷ್ಟೋ ತಿಂಗಳುಗಳು ದುಃಖ ಪಡಬೇಕು ಆ ತಾಯಿ. ಹಾಲು ಕುಡಿಸೋದು ಎಷ್ಟು ಕಷ್ಟ, ಅದು ಹೇಳೋಕ್ಕಾಗಲ್ಲ, ಯಾಕಂದರೆ ತಾಯಿಗೆ ಗೊತ್ತಿರುತ್ತೆ ಆ ದುಃಖ ಏನು ಅನ್ನೋದು. ಅಂಥ ಪರಿಸ್ಥಿತಿ ಯಾವ ತಾಯಿಯರೂ ತಂದ್ಕೋಬೇಡಿ ದಯವಿಟ್ಟು. ಗರ್ಭಿಣಿ ಸ್ತ್ರೀಯರು ತುಂಬ ಹುಷಾರಾಗಿರಿ, ಯಾವ ಕಾರಣಕ್ಕೂ ಹೊರಗಡೆ ಬರೋದಾಗಲಿ.
ಮತ್ತು ಏನಂತೆ ಕಿಟಕಿ ಪರವಾಗಿಲ್ಲ ಅಂಥೇಳಿ ಅಲ್ಲಿ ಕಿಟಕಿ ಹತ್ತಿರ ನಿಂತ್ಕೊಳ್ಳೋದು, ಈ ಥರದ್ದೆಲ್ಲ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಆದಷ್ಟು ಫುಲ್ಲು ಫುಲ್ಲಿ ಕ್ಲೋಸ್ಡ್ ಆಗಿರುವಂಥ ರೂಮಲ್ಲಿ ಕೂತ್ಕೊಳ್ಳಿ. ಆಮೇಲೆ ಇನ್ನೊಂದೇನು ಅಂದರೆ, ಗರ್ಭಿಣಿ ಸ್ತ್ರೀಯರು ಕೂಡ ಹಿಡಿದ ಸ್ನಾನ ಬಿಟ್ಟು ಸ್ನಾನ ಮಾಡಿ, ನಿಮಗೆ ಒಳ್ಳೆಯದು. ನನ್ನ ಮಗನಿಗೆ ಈಗ ನಾಲ್ಕು ವರ್ಷ ತುಂಬಿದೆ, ಅವನು ಕೂಡ ಹಿಡಿದ ಸ್ನಾನ ಮಾಡಿಸ್ತೀನಿ. ಬಿಟ್ಟು ಸ್ನಾನ ಅನ್ನೋದನ್ನು ನಾನು ಬೆಳಗ್ಗೆ ಎದ್ದ ಮೇಲೆ ಮಾಡಿಸ್ತೀನಿ. ಹೊಸ ಬಟ್ಟೆ ಹಾಕ್ತಿದ್ದೀನಿ ನನ್ನ ಮಗಂಗೆ ಕೂಡ. ಇದೆಲ್ಲ ಆಚರಣೆ ಮಾಡೋದ್ರಿಂದ ನಮಗೆ ಒಳ್ಳೆಯದು. ಹಾಗಂತ ನಾನು ಕೂಡ ಏನು ಯಾಕೆ ಎತ್ತ ಅಂತ ವಿಚಾರ ಮಾಡ್ತಾ ಕೂತ್ಕೊಂಡ್ರೆ ನನಗೆ ಕೆಟ್ಟದಾಗತ್ತೆ. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಪರೀಕ್ಷೆ ಅನ್ನೋದು ಮಾಡಲ್ಲ. ಹಿರಿಯರು ಏನು ಹೇಳಿದಾರೆ ಅದು ಮಾಡ್ಕೊಂಡು ಹೋಗಬೇಕು ಅನ್ನೋದು ನಾನು ಅಷ್ಟೇ. ಆದಷ್ಟು ಇನ್ನೊಂದೇನು ಅಂತಂದರೆ, ಗ್ರಹಣ ಹಿಡಿಯೋಕ್ಕಿಂತ ಮುಂಚೆ ಒಂದೆರಡು ನಿಮಿಷಕ್ಕೆ ಮುಂಚೆನೇ ಮೂತ್ರ ವಿಸರ್ಜನೆ, ಮಲಮೂತ್ರ ಅದೇ ಎರಡನ್ನೂ ಮುಗಿಸ್ಕೊಂಬಿಡಿ. ಮುಗಿಸ್ಕೊಂಡು ಆಮೇಲೆ ಕೂತ್ಕೊಳ್ಳಿ. ಅಂದರೆ ದೇವ್ರ ಸ್ತೋತ್ರ ಮಾಡೋದಕ್ಕೆ ಹೇಳ್ತಿದ್ದೀನಿ. ಇದಿಷ್ಟು ನನಗೆ ತಿಳಿದಿರೋದನ್ನು ನಾನು ನಿಮಗೆ ತಿಳಿಸಿದ್ದೀನಿ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ.